ಎರಡು ತೆರ ಮೌಲ್ಯಂಗಳೆಲ್ಲಕಂ ಲೋಕದಲಿ, ಪರಮಾರ್ಥಕ್ಕೊಂದು ಸಾಂಪ್ರತದರ್ಥಕ್ಕೊಂದು, ಪರಿಕಿಸೆರಡಂ ನೀನು ಹೊರಬೆಲೆಯ ಗುಣಿಪಂದು, ಮರೆಯಬೇಡೊಳಬೆಲೆಯ ಮಂಕುತಿಮ್ಮ.
ಪ್ರಪಂಚದಲ್ಲಿ ನಮಗೆ ಏನೇನು ಕಾಣಕ್ ಸಿಗುತ್ತಲ್ಲ, ಎಲ್ಲದರಲ್ಲೂ ಎರಡು ರೀತಿಯ ಅರ್ಥ ಇದೆ ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ಒಂದು ಸರ್ಫೇಸ್ ಲೆವೆಲಲ್ಲಿ ಸಿಗುವಂಥ ಅರ್ಥ, ಇನ್ನೊಂದು ಒಳಗಡೆ ಹೊಕ್ಕಿ ನೋಡಿದ್ರೆ ಅಲೌಕಿಕವಾದ ಅರ್ಥ. ಇದಕ್ಕೆ ಒಂದು ಒಳ್ಳೆ ಉದಾಹರಣೆ ಏನು ಅಂತಂದ್ರೆ, ಭಕ್ತ ಪ್ರಹ್ಲಾದ ಫಿಲಮಲ್ಲಿ ಅಣ್ಣವ್ರು ಹೇಳ್ತಾರೆ, ನಾನಾರು ಕಶ್ಯಪ ಬ್ರಹ್ಮನ ಮಗ, ಪರಾಕ್ರಮಿ ಅಂತೆಲ್ಲ. ಆಗ ಹಿರಣ್ಯಕಶಿಪು ಸರ್ಫೇಸ್ ಲೆವೆಲಲ್ಲಿ ಯೋಚನೆ ಮಾಡಿ ಇಷ್ಟೆಲ್ಲ ಅವನಿಗೆ ಆಲೋಚನೆ ಬರ್ತಾ ಇದೆ. ಆದ್ರೆ ಅವನಿಗೆ ಹರಿಯನ್ನ ಸೋಲ್ಸಕ್ಕಾಗ್ತಿರಲ್ಲ. ಯಾಕೆ ಅಂತಂದ್ರೆ ಒಳಹೊಕ್ಕಿ ನೋಡಿದಾಗ ಅವನೊಬ್ಬ ಅಧರ್ಮಿಯಾಗಿದ್ದ, ಧರ್ಮವನ್ನ ವಿರೋಧ ಮಾಡುವಂಥವನಾಗಿದ್ದ. ಅದನ್ನ ಅವನು ಅರ್ಥ ಮಾಡ್ಕೊಂಡಿದ್ದಿದ್ರೆ ಅವನು ಕೂಡ ಹರಿಯ ಭಕ್ತನಾಗ್ತಿದ್ದ. ಅವನು ಏನೇನ್ ಬೇಕು, ಇನ್ನೂ ಏನೇನ್ ಬೇಕು ಎಲ್ಲದನ್ನು ಸಾಧಿಸಬಹುದಾಗಿತ್ತು. ಈ ರೀತಿಯ ಎರಡೂ ರೀತಿಯ ಅರ್ಥವನ್ನು ತಿಳ್ಕೊಂಡಾಗ ಮಾತ್ರ ನಾವು ಸಂಪೂರ್ಣ ಜ್ಞಾನಿ ಆಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಮಸ್ಕಾರಗಳು.
ನಮಸ್ಕಾರಗಳು.